ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಾನು ಸುಮಾರು 18 ವರ್ಷಗಳಿಂದ ಬಾಬಾರವರು ಹಾಕಿಕೊಟ್ಟ ಭಕ್ತಿ ಮಾರ್ಗದಲ್ಲೇ ನಡೀತಾ ಇದ್ದೀನಿ. ಈ ಸುದೀರ್ಘ ಅವಧಿಯಲ್ಲಿ ಪ್ರತಿನಿತ್ಯ ಬಾಬಾರವರ ಸಚ್ಚರಿತ್ರೆಯ ಒಂದು ಅಧ್ಯಾಯವನ್ನು ಪಾರಾಯಣ ಮಾಡುವ ಪದ್ಧತಿಯನ್ನು ಸಹ ಇಟ್ಕೊಂಡಿದ್ದೀನಿ. ಹಾಗೆ ಬಾಬಾರವರ ಈ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ತಾ ಇರೋ ಅಸಂಖ್ಯಾತ ಭಕ್ತರನ್ನು ಕೂಡ ನಾನು ನೋಡಿದ್ದೀನಿ ಸ್ನೇಹಿತರೆ. ಹಾಗೆ ಅವರು ನನ್ನ ಜೊತೆಗಿರುವ ಅನುಭವಗಳನ್ನು ಯಾವ ರೀತಿ ನನಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಹಾಗೆ ಈಗಲೂ ಕೂಡ ನನ್ನ ಜೀವನದಲ್ಲಿ ಹಂತ ಹಂತವಾಗಿ ಒಂದೊಂದೇ ಒಳ್ಳೆಯ ಬದಲಾವಣೆಯನ್ನು ಕೂಡ ತರ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಬಾಬಾರವರ ಒಂದು ಪ್ರತಿಯೊಂದು ಲೀಲೆಯೇ ಆಗಿರ್ಬೋದು, ಪವಾಡಗಳಾಗಿರ್ಬೋದು, ಅವರ ಕತೆಗಳಾಗಿರ್ಬೋದು, ನಾವು ಶ್ರವಣ ಮಾಡೋದ್ರಿಂದನೂ ಕೂಡ ನಮ್ಮ ದುಃಖಗಳು ನಾಶವಾಗ್ತವೆ, ಭರವಸೆ ಮೂಡುತ್ತೆ, ಆತ್ಮವಿಶ್ವಾಸ ಮೂಡುತ್ತೆ. ಅದರ ಮೂಲಕ, ಆ ಕಥೆಯ ಮೂಲಕ ಅವರು ನಮ್ಮನ್ನು ಸಕಾರಾತ್ಮಕಗೊಳಿಸ್ತಾರೆ ಸ್ನೇಹಿತರೆ. ನಮ್ಮಲ್ಲಿರುವ ನಕಾರಾತ್ಮಕತೆಯನ್ನು ಸೆಳೆದುಕೊಳ್ತಾರೆ. ಅದು ಶ್ರವಣದಿಂದಲೇ ಆಗಿರ್ಬೋದು, ಪಠಣದಿಂದಲೇ ಆಗಿರ್ಬೋದು. ಆದರೆ ನಮ್ಮ ಉದ್ಧಾರವಂತೂ ಆ ಗುರುವು ಖಂಡಿತ ಮಾಡ್ತಾರೆ. ಆ ನಂಬಿಕೆ ವಿಶ್ವಾಸವಿಟ್ಟು ಪ್ರತಿಯೊಂದು ದಿನವೂ ನಾವು ಬಾಬಾರವರ ಸಂದೇಶಗಳನ್ನಾಗಲಿ, ಸಾಯಿ ಸಚ್ಚರಿತ್ರೆಯನ್ನಾಗಲಿ, ಕತೆಗಳನ್ನಾಗಲಿ, ಅವರ ನಾಮ ಜಪವನ್ನಾಗಲಿ, ಕೀರ್ತನೆಗಳನ್ನಾಗಲಿ ಕೇಳಲೇಬೇಕಾಗತ್ತೆ ಸ್ನೇಹಿತರೆ. ಎಲ್ಲವೂ ನಮ್ಮ ಅನಾರೋಗ್ಯಕ್ಕೆ, ದುಃಖಕ್ಕೆ, ಅನೇಕ ರೀತಿಯ ಸಮಸ್ಯೆಗಳಿಗೆ ಔಷಧಿ ಥರ, ಅಂದರೆ ಸಂಜೀವಿನಿ ಥರ ಕೆಲಸ ಮಾಡ್ತಾ ಇರುತ್ತೆ. ನಾವು ಹೇಗೆ ದಿನನಿತ್ಯದ ಬದುಕಿನಲ್ಲಿ ನಮಗೆ ಏನೋ ಒಂದು ಅನಾರೋಗ್ಯದ ಸಮಸ್ಯೆ ಆಗಿದೆ ಅಂದಾಗ, ಅನಾರೋಗ್ಯದ ಸಮಸ್ಯೆಗೆ ನಾವು ಹೇಗೆ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಅಂತ ಹೇಳಿ ಮಾತ್ರೆಗಳನ್ನು, ಔಷಧಿಗಳನ್ನು ತಗೊಳ್ತೀವಲ್ಲ, ಅದೇ ರೀತಿ ಸ್ನೇಹಿತರೆ, ಅಂದರೆ ಬಾಬಾರವರ ನಾಮಸ್ಮರಣೆಯನ್ನು ದಿನನಿತ್ಯ ನಾವು ಮಾಡ್ತಾನೆ ಇರೋದ್ರಿಂದ ನಮಗೆ ನವ ಚೈತನ್ಯ ಉಂಟಾಗುತ್ತೆ, ಶಕ್ತಿ ಬರುತ್ತೆ, ಸಕಾರಾತ್ಮಕವಾಗಿ ಆಲೋಚನೆಗಳು ಮೂಡೋದ್ರ ಜೊತೆಗೆ ನಮ್ಮ ದೇಹ ಸಮರ್ಪಕವಾದ ರೀತಿಯಲ್ಲಿ ಕೆಲಸ ಮಾಡುತ್ತೆ, ನಮಗೆ ಸ್ಪಂದಿಸುತ್ತೆ. ಜೊತೆಗೆ ನಾವು ಬೆಸೆದುಕೊಂಡಂತೆಲ್ಲ ಅವರು ನಮ್ಮ ಜೊತೆಗಿರುವ ಅನುಭವಗಳನ್ನು, ಅನುಭೂತಿಗಳನ್ನು ಕೊಡ್ತಾರೆ ಸ್ನೇಹಿತರೆ. ಇದಕ್ಕೆ ಒಂದು ಸಣ್ಣ ಉದಾಹರಣೆ ಅಂತ ಹೇಳಿ, ಇವತ್ತು ನನಗೊಬ್ಬರು ಫೋನ್ ಮಾಡಿದರು ಸ್ನೇಹಿತರೆ. ಬಾಬಾರವರ ಸಂದೇಶಗಳನ್ನು ಕೇಳ್ತಾ ಇದ್ದೀನಿ, ಜೀವನದಲ್ಲಿ ತುಂಬ ಅಂದರೆ ತುಂಬ ಕಷ್ಟಗಳಿದ್ದಾವೆ, ಆದರೂ ಕೂಡ ನಿಮ್ಮ ಧ್ವನಿ ಕೇಳಿದ ತಕ್ಷಣವೇ ಏನೋ ಒಂದು ಭರವಸೆ, ಉತ್ಸಾಹ ಮೂಡುತ್ತೆ. ಬಾಬಾರವರೇ ನನ್ನ ಎದುರಿಗೆ ನಿಂತು ನನಗೆ ಸಮಾಧಾನ ಮಾಡ್ತಾ ಇದ್ದಾರೆ, ನನಗೆ ಭರವಸೆ ನೀಡ್ತಾ ಇದ್ದಾರೆ, ಎಲ್ಲ ಒಳ್ಳೆಯದಾಗತ್ತೆ, ನಿನ್ನ ಹೆದರೋ ಅವಶ್ಯಕತೆ ಇಲ್ಲ ಅಂತೇಳಿ ಅವರೇ ನನಗೆ ಹೇಳ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ನನಗೆ ಭಾಸವಾಗ್ತಾ ಇದೆ. ಇವತ್ತು ನಾನು ನಿಮಗೆ ಫೋನ್ ಮಾಡಿದಾಗ ನಿಮ್ಮ ಧ್ವನಿ ಕೇಳಿದ ತಕ್ಷಣವೇ ನನ್ನ ಕಷ್ಟಗಳೆಲ್ಲ ಪರಿಹಾರವಾದ್ವೇನೋ ಅನ್ನೋಷ್ಟು ಸಂತೋಷ ಆಗ್ತಾ ಇದೆ ಅಂತ ಅವ್ರು ಹೇಳಿದರು. ಈ ಸಮಸ್ಯೆಗಳಿಗೆ ಪರಿಹಾರ ಏನಾದರೂ ಹೇಳ್ರಿ ಅಂದಾಗ ನಾನು ಬಾಬಾರವರಿಗೆ ಬೆಳಗ್ಗೆನೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾಳೆ ಪೂಜೆಯನ್ನು ಮಾಡಲಿಕ್ಕೆ ಶುರು ಮಾಡಿರಿ. ನಿಮ್ಮ ಹತ್ರ ತುಪ್ಪ ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆನೇ ಬಳಸಿ, ಎರಡೇ ದೀಪಗಳನ್ನು ಬಳಸಿ, ಎರಡೇ ದೀಪಗಳನ್ನು ಬೆಳಗ್ರಿ. ನಿಮ್ಮ ಹತ್ರ ಜಾಸ್ತಿ ಹಣತೆಗಳಿಲ್ಲ, ಹಣ ಇಲ್ಲ ತಗೊಳ್ಳೋಕ್ಕೆ ಅಂದರೆ ಚಿಂತೆ ಮಾಡಬೇಡ್ರಿ. ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಮೊದಲಿಗೆ ಎರಡೇ ದೀಪಗಳನ್ನು ಬೆಳಗಿಸ್ರಿ. ಶ್ರದ್ಧೆಯನ್ನು, ಸಬೂರಿಯನ್ನು ಅಂದರೆ ತಾಳ್ಮೆಯನ್ನು ಅವರಿಗೆ ಕೊಟ್ಬಿಡ್ರಿ.
ಸಮರ್ಪಣೆ ಮಾಡಿ, ಒಂದು ಫೋಟೋ ಇದ್ರೂ ಪರವಾಗಿಲ್ಲ, ಆ ಫೋಟೋನ ಇಟ್ಟು ಪೂಜೆ ಮಾಡಿರಿ ಅಂದಾಗ ಅವ್ರು ಹೇಳಿದರು, ನನ್ನ ಹತ್ರ ಫೋಟೋನೂ ಇಲ್ಲ, ತಗೊಳ್ಳೋಕ್ಕೆ ದುಡ್ಡು ಇಲ್ಲ, ಏನು ಮಾಡಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ, ಹಾಗೆ ನಾನು ಬಾಬಾರವರನ್ನು ಪೂಜಿಸ್ಬೋದಾ ಅಂತ ಕೇಳಿದರು ಸ್ನೇಹಿತರೆ. ಅದಕ್ಕೆ ನಾನು ಕೂಡ ಹೇಳಿದೆ, ಆಯಿತು, ಆ ದೀಪಗಳನ್ನೇ ಬಾಬಾರವರು ಅಂತ ಹೇಳಿ ಪೂಜಿಸ್ರಿ. ಅಂದರೆ ಆ ದೀಪದಲ್ಲಿ ಪ್ರಜ್ವಲಿಸ್ತಾ ಇರೋ ಬೆಳಕೇ ಗುರು, ಗುರುವೇ ಅರಿವು ಅಲ್ವಾ ಸ್ನೇಹಿತರೆ. ಹಳದೇ ದೀಪಗಳನ್ನು ಒಂದು ಪ್ಲೇಟಲ್ಲಿ ಇಟ್ಕೊಂಡು ಅದಕ್ಕೆ ಹಳದಿ ಹೂಗಳನ್ನು, ಹಳದಿ ಹೂವು ಇಲ್ಲವೇ ನಿಮ್ಮ ಮನೆ ಹತ್ರ ಇರೋ ಯಾವುದೇ ಒಂದು ಹೂವಾದರೂ ಪರವಾಗಿಲ್ಲ, ಅದನ್ನೇ ಇಟ್ಟು ಒಂದು ತುಳಸಿಯ ದಳವನ್ನಾದರೂ ಇಟ್ಟು ಶ್ರದ್ಧೆ ಇಟ್ಟು ನಮಸ್ಕಾರ ಮಾಡ್ಕೊಳ್ರಿ. ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿರಿ. ನನ್ನ ಮನೇಲಿ ನಿನಗೆ ಫೋಟೋನೂ ಇಲ್ಲ, ತಗೊಳ್ಳೋಕ್ಕೆ ನನ್ನ ಹತ್ರ ಹಣನೂ ಇಲ್ಲ ಬಾಬಾ, ನಾನು ತುಂಬ ಅಂದರೆ ತುಂಬ ಕಷ್ಟದಲ್ಲಿದ್ದೀನಿ, ಅದಕ್ಕೆ ನಾನು ಈ ಹಣತೆಗಳ ಮೂಲಕನೇ ನಾನು ನಿನ್ನನ್ನು ಪೂಜಿಸ್ತೀನಿ, ಇದರ ಬೆಳಕೇ ನೀನು ಅಂತ ಹೇಳಿ
ನಾನು ನಿಮ್ಮನ್ನು ನಂಬಿ ಪೂಜಿಸ್ತೀನಿ ಬಾಬಾ, ಹಾಗೆ ಕತ್ತಲೆ ತುಂಬಿದ ನನ್ನ ಬಾಳಿನಲ್ಲಿ
ಹೀಗೆ ಬೆಳಕೆ ನೀವು ಅಂತ ಹೇಳಿ ಈ ಬೆಳಕಿನ ರೂಪದಲ್ಲೇ ನಾನು ನಿಮ್ಮನ್ನು ಪೂಜಿಸ್ತೀನಿ ಅಂತೇಳಿ ಒಂದು ಸಂಕಲ್ಪ ಮಾಡಿಕೊಂಡು ಆರಾಧನೆಯನ್ನು ಶುರು ಮಾಡಿರಿ ಅಂತ ಹೇಳಿದೆ ಸ್ನೇಹಿತರೆ. ಕೂಡ ಅದೇ ಪ್ರಕಾರ ಆಯಿತು ಅಮ್ಮ, ಹಾಗೆ ಆಗಲಿ ಅಂತ ಹೇಳಿದರು. ಇದಾಗಿ ಸ್ವಲ್ಪ ಹೊತ್ತಿಗೆ ಅವರು ಒಂದು ಕಮೆಂಟ್ ಹಾಕಿದ್ರು ಸ್ನೇಹಿತರೆ. ಏನಂತ ಹೇಳಿದರೆ, ಅವರಿಗೆ ತುಂಬ ದಿನದಿಂದ ಯಾರೋ ಒಬ್ಬರು ಹಣ ಕೊಡಬೇಕಾಗಿತ್ತಂತೆ, ಅವರು ಇದೇ ಸಮಯದಲ್ಲಿ ಅವರಿಗೆ ಹಣವನ್ನು ಕೊಟ್ಟರು. ಕರೆಕ್ಟಾಗಿ ಇದೇ ಸಮಯಕ್ಕೆ ಬಂದು ಹಣವನ್ನು ಕೊಟ್ಟಿದ್ದಾರೆ. ಈಗ ಅವರು ಸಂತೋಷದಿಂದ ಒಂದು ಕಮೆಂಟ್ ಹಾಕಿದ್ದಾರೆ, ಅಮ್ಮ ನಾನು ನಿಮ್ಮ ಹತ್ರ ಮಾತಾಡಿ ಸ್ವಲ್ಪ ಹೊತ್ತಿಗೆ ನನಗೆ ಯಾರೋ ಹಣ ಕೊಡಬೇಕಾಗಿತ್ತು, ಅವರು ತಂದು ಕೊಟ್ಟಿದ್ದಾರೆ, ನಾನು ನಾಳೆ ಬಾಬಾರವರ ಒಂದು ಭಾವಚಿತ್ರವನ್ನು ತಗೊಂಡೇ ಪೂಜೆ ಮಾಡ್ತೀನಿ, ನಂಗೆ ತುಂಬ ಸಂತೋಷ ಆಯಿತು ಅಂತ ಹೇಳಿ ಒಂದು ಕಮೆಂಟ್ ಹಾಕಿದ್ದಾರೆ. ಹಾಗೆ ಬಾಬಾರವರು ಎಷ್ಟು ನಮ್ಮ ಮಾತಿಗೆ ಸ್ಪಂದಿಸ್ತಾರೆ ಅಂತ ಕೂಡ ನನಗೆ ಅದರ ಅರಿವಾಯಿತು ಅಂತ ಕೂಡ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ.
ಬಾಬಾರವರಲ್ಲಿ ನೀವು ಒಂದು ಪ್ರಾರ್ಥನೆಯನ್ನು ಮಾಡಿರಿ. ಬಾಬಾ ನೀವು ನನ್ನ ಜೊತೆಗಿದ್ದೀರಾ, ನನ್ನನ್ನು ಮುನ್ನಡೆಸ್ತೀರಾ, ನನ್ನನ್ನು ಕ್ಷಮಿಸಿ ನನ್ನನ್ನು ಉದ್ಧರಿಸ್ತೀರಾ, ನನ್ನ ಸಮಸ್ಯೆಗಳಿಂದ ನನಗೆ ಪರಿಹಾರ ಕೊಡ್ತೀರಾ ಅಂದರೆ ನೀವು ನನಗೆ ನಾಳೆ ಗುರುವಾರದ ದಿನ ಒಂದು ಚಿಕ್ಕ ಪವಾಡವನ್ನು ಮಾಡಿ ತೋರಿಸಿ ನನ್ನ ಜೊತೆಗಿರುವ ಭರವಸೆಯನ್ನು ಕೊಡ್ರಿ ಅಂತ ಹೇಳಿ ನೀವೇ ಪ್ರಾರ್ಥನೆಯನ್ನು ಮಾಡಿಕೊಡ್ರಿ ಬೆಳಗ್ಗೆ ಅಂತ ನಾನು ಹೇಳಿದ್ದೆ ಸ್ನೇಹಿತರೆ. ಆದರೆ ಬಾಬಾರವರು ಇವತ್ತೇ ಅವರಿಗೊಂದು ಪವಾಡವನ್ನು ತೋರಿಸಿದ್ದಾರೆ ಸ್ನೇಹಿತರೆ. ಇವತ್ತವರು ಸಂಜೆ ಹೋಗಿ ಬಾಬಾರವರ ಒಂದು ಫೋಟೋವನ್ನು ಸಹ ತಗೊಂಡು ಬಂದ್ರಂತೆ. ಹಾಗೆ ಅವರು ನನಗೆ ಫೋನ್ ಮಾಡಿ ಕೂಡ ತಿಳಿಸಿದರು, ನಾನು ಫೋಟೋವನ್ನು ತಗೊಂಡು ಮನೆಗೆ ಹೋಗ್ತಾ ಇದ್ದೀನಿ, ನಂಗೆ ತುಂಬ ಅಂದರೆ ತುಂಬ ಸಂತೋಷ ಆಗಿದೆ, ಬಾಬಾ ನನ್ನ ಜೊತೆಗೆ ಇದ್ದೀನಿ ಅಂತ ಹೇಳಿ ನನಗೆ ಹಿಂದಿನ ದಿನವೇ ನನಗೆ ಹೇಳ್ದಂಗೆ ಆಗ್ಬಿಡ್ತು, ನಂಗೆ ಭಾಳ ಸಂತೋಷ ಆಗಿದೆ, ಖಂಡಿತ ಬಾಬಾನ ನಾನು ಸಂಪೂರ್ಣವಾಗಿ ನಂಬಿ ಪೂಜಿಸ್ತೀನಿ, ನನ್ನ ಸಮಸ್ಯೆಗಳಿಂದ ಹೊರಗೆ ಬರ್ತೀನಿ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳಿ ಅವರು ಹೇಳಿದರು ಸ್ನೇಹಿತರೆ.
ಬಾಬಾರವರು ಅವರ ಮನಸ್ಸಿನ ಒಂದು ವೇದನೆಯನ್ನು ಅರ್ಥಕೊಂಡ್ರು. ಅವ್ರ ಬಾಯಲ್ಲಿ ಬಂತಲ್ಲ, ಬಾಬಾರವರ ಫೋಟೋ ತಗೊಳ್ಳೋಕ್ಕೆ ನನ್ನ ಹತ್ರ ಹಣ ಇಲ್ಲ ಅಂತ ಅಂದ್ರಲ್ಲ, ಅದಕ್ಕೆ ಬಾಬಾರವರೇ ಸ್ಪಂದಿಸಿದರು ಸ್ನೇಹಿತರೆ. ಇದರಲ್ಲಿ ನನ್ನ ಪಾತ್ರ ಯಾವುದೂ ಇಲ್ಲ, ನಾನು ಗುರುವಿದ್ದಾರೆ, ಅವ್ರ ಹತ್ರ ಹೋಗ್ರಿ, ಎಲ್ಲವನ್ನ ಕೊಡ್ತಾರೆ, ಅರಿವನ್ನು ಕೊಡೋದ್ರ ಜೊತೆಗೆ ನಿಮ್ಮ ಕತ್ತಲೆ ತುಂಬಿದ ಜೀವನಕ್ಕೆ ಕೂಡ ಬೆಳಕನ್ನು ಕೊಡ್ತಾರೆ ಅಂತ ಹೇಳಿ ನಾನು ಮಾರ್ಗದರ್ಶನ ಮಾಡಬಲ್ಲೆ ಸ್ನೇಹಿತರೆ ಅಷ್ಟೇ. ಆದರೆ ನೀವು ಶ್ರದ್ಧೆ ಇಟ್ಟು, ನಂಬಿಕೆ ಇಟ್ಟು, ವಿಶ್ವಾಸವಿಟ್ಟು ಅವರ ಪಾದಗಳಲ್ಲಿ ಶರಣಾದರೆ ಮಾತ್ರ ಅದಕ್ಕೆ ತಕ್ಕ ಫಲಗಳು ಸಿಗ್ತವೆ ಸ್ನೇಹಿತರೆ. ಕೂಡ ಅದೇ ಆಗಿದ್ದು. ಕೇಳೋರಿಗೆ ಅನಿಸ್ಬೋದು, ಇದೇನು ಪವಾಡನ, ಚಮತ್ಕಾರನ, ಇಲ್ಲ ಒಂದು ಆಕಸ್ಮಿಕನ ಅಂತ ಹೇಳಿ ನೀವು ಅಂದ್ಕೊಳ್ಬೋದು ಸ್ನೇಹಿತರೆ. ಇದು ಆಕಸ್ಮಿಕ ಅಲ್ಲ, ಒಂದಕ್ಕೊಂದು ಸಂಬಂಧ ಇಲ್ಲದೆ, ಕಾರಣ ಇಲ್ಲದೆ ಯಾವುದೂ ಇಲ್ಲಿ ನಡೆಯೋದಿಲ್ಲ ಸ್ನೇಹಿತರೆ. ಅಂದರೆ ಅವರು ನನಗೊಂದು ಫೋನ್ ಮಾಡಬೇಕಾದ್ರೂ ಒಂದು ಕಾರಣ ಇತ್ತು, ನಾನು ಯಾರು ಅವ್ರು ಯಾರು ಅಲ್ವಾ. ಇವತ್ತು ಅವರು ಒಂದು ಫೋನ್ ಮಾಡಿದಾಗ ನಾನು ಅದನ್ನು ಸ್ವೀಕರಿಸ್ತೇನೂ ಇರ್ಬೋದು. ಆ ಕರೆ ನಾನು ಏನಾದರೂ ಸ್ವಲ್ಪ ಬ್ಯುಸಿಯಾಗಿದ್ದು ಆ ಕರೆನ ನಾನು ಇವತ್ತು ಸ್ವೀಕರಿಸ್ತೇನೂ ಇರ್ಬೋದಿತ್ತು ಅಲ್ವಾ. ಆದರೆ ಆ ಸಮಯಕ್ಕೆ ಸರಿಯಾಗಿ ಅವರ ಕರೆ ಬಂತು, ನಾನು ಇದ್ದಕ್ಕಿದ್ದ ಹಾಗೆ ಸ್ವೀಕರಿಸ್ದೆ, ಹಾಗೆ ಕೇಳಿದ್ದಕ್ಕೆ ಒಂದು ಪರಿಹಾರವನ್ನು ಕೊಟ್ಟೆ. ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಡ್ರಿ, ಬಾಬಾ ಖಂಡಿತ ಒಳ್ಳೇದು ಮಾಡ್ತಾರೆ ಅಂತ ಹೇಳಿ ನನಗೆ ತಿಳಿದಿದ್ದನ್ನು ಹೇಳಿದೆ. ಅವರ ಪ್ರಾರ್ಥನೆಯನ್ನು ಬಾಬಾ ಯಾವ ಮಟ್ಟಿಗೆ ಕೇಳಿಸ್ಕೊಂಡ್ರು ಅಂದರೆ, ಯಾವಾಗೋ ಹಣ ಕೊಟ್ಟಿದ್ದು ಇನ್ನೆಂದೂ ಹಿಂತಿರುಗಿ ಬರೋದಿಲ್ಲ ಅನ್ನುವ ನಂಬಿಕೆಯನ್ನು ಕಳ್ಕೊಂಡಿದ್ದಂಥ ಸಮಯದಲ್ಲಿ ಅದು ತಾನಾಗಿಯೇ ಬಂದು ಅವ್ರ ಮನೆ ಬಾಗಿಲಿಗೆ ಕೊಟ್ಟು ಹೋಗೋದು ಅಂದರೆ ಸುಮ್ಮನೆ ಅಲ್ಲ ಸ್ನೇಹಿತರೆ. ಒಂದು ಹಣ ಅಂದರೆ ಮಹಾಲಕ್ಷ್ಮಿ ಅವಳು ಮನೆಗೆ ಬರಬೇಕು ಅಂದರೆ ಅವಳು ಇಚ್ಛೆ ಇಲ್ಲದೆ ನಮ್ಮ ಮನೆ ಬರಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಯಾವುದೇ ಒಂದು ವಿಚಾರವಾಗಲಿ ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ. ಬಾಬಾರವರು ತನ್ನ ಹತ್ರ ತನ್ನ ಮಕ್ಕಳನ್ನ ಕರ್ಸ್ಕೊಳ್ಬೇಕು ಅಂದರೆ ಅದು ಯಾವ ರೀತಿನಾದ್ರು ಕರ್ಸ್ಕೊಳ್ತಾರೆ. ಹಾಗೆ ಅವರ ಮನೆಗೆ ಪ್ರವೇಶ ಮಾಡಬೇಕು ಅಂದರೆ ಅದು ಯಾವುದಾದ್ರೂ ರೀತಿಯಲ್ಲಿ ಅವರ ಮನೆಗೆ ಪ್ರವೇಶ ಮಾಡ್ತಾರೆ, ಅವರ ಕಷ್ಟಗಳನ್ನ ದೂರ ಮಾಡ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ ಸ್ನೇಹಿತರೆ. ಖಂಡಿತ ಬಾಬಾರವರೇ ಇವತ್ತು ಅವರಿಗೆ ಹಣ ಕೊಟ್ಟು ಒಂದು ಭಾವಚಿತ್ರವನ್ನು ಖರೀದಿ ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂದರೆ ಅವರ ಮನೆಗೆ ಬಾಬಾರವರು ಸ್ವ ಇಚ್ಛೆಯೊಂದಿಗೆ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಖಂಡಿತವಾಗಿಯೂ ಅವರ ಜೊತೆಗಿನ ಪ್ರಯಾಣ ಇದೆಯಲ್ಲ ಅವರು ಮಾಡ್ತಾ ಇರೋದು ಖಂಡಿತ ಅವರನ್ನು ಒಳ್ಳೆ ದಡಕ್ಕೆ ಸೇರಿಸುತ್ತೆ ಸ್ನೇಹಿತರೆ. ಅವರ ಜೀವನದಲ್ಲಿರುವ ಸಂಕಷ್ಟಗಳನ್ನ, ಸಮಸ್ಯೆಗಳನ್ನ ಪರಿಹಾರ ಮಾಡೋದ್ರ ಜೊತೆಗೆ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಸದಾ ಅವ್ರ ಜೊತೆಗಿರುತ್ತೆ ಅನ್ನುವ ನಂಬಿಕೆ ನನಗಿದೆ ಸ್ನೇಹಿತರೆ. ಆ ನಂಬಿಕೆ ಎಲ್ಲರಲ್ಲೂ ಇದ್ದಾಗ ಆ ನಂಬಿಕೆ ಫಲವಾಗಿ, ವಿಶ್ವಾಸವಾಗಿ ಗುರು ನಮಗೆ ನೀಡ್ತಾ ಹೋಗ್ತಾರೆ. ಹಾಗೆ ನನಗೆ ಇನ್ನೊಬ್ಬರು ಸ್ವಲ್ಪ ದಿನಗಳ ಹಿಂದೆ, ಅಂದರೆ ಶಿವರಾತ್ರಿ ಇತ್ತು, ಆವತ್ತು ತುಂಬ ಅಳ್ತಾ ಅಳ್ತಾ ಫೋನ್ ಮಾಡಿದ್ರು ಸ್ನೇಹಿತರೆ. ಅಂದರೆ ನಾನು ಆವಾಗ ಆ ಸಂಜೆಯ ಸಮಯದಲ್ಲಿ ಈಶ್ವರನ ದೇವಸ್ಥಾನದಲ್ಲಿ ಅವರ ಮುಂದೆ ಕೂತ್ಕೊಂಡಿದ್ದೆ. ಆವತ್ತು ಏನೋ ಗೊತ್ತಿಲ್ಲ, ನಮ್ಮ ಅಮ್ಮನ ಮನೆ ಹತ್ರ ಇರೋ ಈಶ್ವರನ ದೇವಸ್ಥಾನದಲ್ಲಿ ಎಲ್ಲ ಹೊರಗಡೆ ಆಗ್ಬಿಟ್ಟಿದ್ರು, ಆ ಕಡೆ ಈ ಕಡೆ ಆಗ್ಬಿಟ್ಟಿದ್ರು ಜನ. ನಾನೊಬ್ಬಳೇ ಈಶ್ವರನ ಎದುರಿಗೆ ನಿಂತು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೆ ಕೂತ್ಕೊಂಡು. ಅದಕ್ಕೆ ಸರಿಯಾಗಿ ಇವ್ರದ್ದು ಫೋನ್ ಬಂತು. ನನಗೂ ಏನನ್ನಿಸ್ತು, ನಾನು ಒಬ್ಬಳೇ ಇದ್ದೀನಿ ಬಿಡು, ಯಾರೂ ಸುತ್ತಮುತ್ತ ಇಲ್ಲಲ್ಲ ಅಂತೇಳಿ ನಾನು ಆ ಫೋನನ್ನು ಸ್ವೀಕರಿಸಿದೆ. ಆ ಕಡೆಯಿಂದ ತುಂಬ ಅಳ್ತಾ ಇದ್ರು ಅವರು. ಅಮ್ಮ ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಸಾಯಬೇಕು ಅಂತ ಗೊತ್ತಾಗ್ತಿಲ್ಲ, ಬದುಕಬೇಕು ಅಂತ ಗೊತ್ತಾಗ್ತಿಲ್ಲ, ನಮ್ಮ ಮನೆಯವರು ಯಾವುದೋ ಒಂದು ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕ ಹಾಕಬಿಟ್ಟಿದ್ದಾರೆ ಇದ್ದಕ್ಕಿದ್ದ ಹಾಗೆ, ಅವ್ರದ್ದು ಯಾವುದೇ ರೀತಿ ತಪ್ಪಿಲ್ಲ, ಆದರೂ ಕೂಡ ಸಮಸ್ಯೆಯ ಸುಳಿಗೆ ಸಿಕ್ಕ ಹಾಕೊಂಡ್ಬಿಟ್ಟಿದ್ದಾರೆ, ಸ್ಟೇಷನಿಗೆ ಹೋಗುವಂಥ ಸಂದರ್ಭ ಬಂದ್ಬಿಡತ್ತಮ್ಮ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲಮ್ಮ, ನಾನು ಇರಬೇಕು ಸಾಯಬೇಕು ಏನೂ ಗೊತ್ತಾಗ್ತಾ ಇಲ್ಲಮ್ಮ ನನಗೆ ಅಂತ ಹೇಳಿ ತುಂಬ ಜೋರಾಗಿ ಅಳ್ತಾ ಇದ್ದಾರೆ. ನಾನು ಹೇಳಿದೆ, ಒಂದೇ ಒಂದು ಮಾತು ಹೇಳಿದೆ ಅದಕ್ಕೆ, ನಾನು ದೇವಸ್ಥಾನದಲ್ಲೇ ಕುಳಿತುಕೊಂಡಿದ್ದೀನಿ, ಇವತ್ತು ನಾನು ದೇವಸ್ಥಾನದಲ್ಲಿ ಕುಳಿತುಕೊಂಡು ನಿಮ್ಮ ಫೋನನ್ನು ರಿಸೀವ್ ಮಾಡಿದ್ದೀನಿ ಅಂದರೆ ಅದು ಆ ಗುರುವಿನ ಅನುಗ್ರಹ, ಆಶೀರ್ವಾದ, ಆ ಈಶ್ವರನ ಇಚ್ಛೆ ಇದ್ದೇ ಆಗಿರ್ಬೋದು. ನೀವು ಅಳಬೇಡ್ರಿ, ಅಳೋದನ್ನು ಮೊದಲು ನಿಲ್ಲಿಸಿ, ಅಳೋದನ್ನು ಮೊದಲು ನಿಲ್ಲಿಸಿ, ಎದ್ದು ಕೈಕಾಲು ಮುಖ ತೊಳ್ಕೊಳ್ರಿ. ಯಾರಿಗೂ ಬರದೇ ಇರೋ ಸಮಸ್ಯೆ ಏನು ಮನುಷ್ಯರಿಗೆ ಬರೋದಿಲ್ಲ, ಎಲ್ಲರಿಗೂ ಇಲ್ಲಿ ಸಮಸ್ಯೆ ಇದ್ದೇ ಇರುತ್ತೆ ಒಂದಲ್ಲ ಒಂದು ಕಾರಣಕ್ಕೆ ಅಲ್ವಾ. ಇವತ್ತು ಶಿವರಾತ್ರಿ ಇದೆ, ಸಂಜೆ ಹೊತ್ತು ಒಬ್ಬ ಮುತ್ತೈದೆ ಕಣ್ಣೀರು ಹಾಕಿದರೆ ಒಳ್ಳೆಯದಲ್ಲ. ಅದೇ ನೀವು ದೃಢವಾದ ಆತ್ಮವಿಶ್ವಾಸದಿಂದ ನಿಂತು ಗುರುವಿನಲ್ಲಿ ಯಾಚಿಸಿದರೆ ಸಹಾಯ ಖಂಡಿತ ಸಿಗುತ್ತೆ ಅಂತ ಹೇಳಿ ನಾನು ಹೇಳಿದೆ. ಅದೇ ಥರ ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಮನೆ ಹತ್ರ ಇರೋ ಸ್ಥಾನಕ್ಕೆ, ಬಾಬನ ದೇವಸ್ಥಾನ ಆಗಿರ್ಬೋದು, ಈಶ್ವರನ ದೇವಸ್ಥಾನಕ್ಕೆ ಆಗಿರ್ಬೋದು, ಹಾಲು ಮತ್ತು ಅಕ್ಕಿಯನ್ನು ಕೊಟ್ಟು ಬರ್ರಿ. ಕೈಕಾಲು ಮುಖ ತೊಳ್ಕೊಂಡು ಬೇಗನೆ 2 ದೀಪಗಳನ್ನು ಬೆಳಗ್ರಿ. ತುಪ್ಪದ ದೀಪ ಆಗಲಿಲ್ಲ ಅಂದರೆ ಕೊಬ್ಬರಿ ಎಣ್ಣೆ ದೀಪನೇ ಬೆಳಗ್ರಿ ಅಂದೆ. ಅವ್ರೇನಂದ್ರು, ಇಲ್ಲ ಅಮ್ಮ, ನನ್ನ ಹತ್ರ ತುಪ್ಪ,
ನನ್ನ ಹತ್ರ ತುಪ್ಪದ ಬತ್ತಿಗಳಿದ್ದಾವೆ, ನಾನು 9 ದೀಪಗಳ ಆರತಿಯನ್ನೇ ಮಾಡ್ತೀನಿ, ಇವತ್ತು ಶಿವರಾತ್ರಿ ಕೂಡ ಆಗಿದೆ ಅಂತ ಹೇಳಿ ಧೈರ್ಯ ತಂದ್ಕೊಂಡು ಹೇಳಿದರು ಸ್ನೇಹಿತರೆ.
ಸರಿ, ತುಪ್ಪದ ದೀಪಗಳನ್ನು ಬಾಬಾರವರ ಎದುರಿಗೆ ಬೆಳಗಿ ಪ್ರಾರ್ಥನೆಯನ್ನು ಮಾಡಿಕೊಡ್ರಿ. ನನ್ನ ಗಂಡ ಇಂತಹ ಸಂಕಷ್ಟದ ಸ್ಥಿತಿಯಲ್ಲಿ ನಡುವು ಬೀದಿಯಲ್ಲಿ ನಿಂತಿದ್ದಾರೆ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ನಾನು ಸತ್ತೋಗ್ಬಿಡೋಣ ಅಂತ ಅನಿಸ್ತಾ ಇದೆ ಬಾಬಾ, ಅದಕ್ಕೊಂದು ಪರಿಹಾರ ಕೊಡು, ಏನಾದರೂ ಮಾಡಿ ಆ ಸಂಕಷ್ಟದಿಂದ ಪರಿಹಾರ ಕೊಡು ತಂದೆ ಅಂತೇಳಿ ಎಷ್ಟು ವಿಶ್ವಾಸವಿಟ್ಟು ಬಾಬಾನ ಎದುರಿಗೆ ನಿಂತು ಪ್ರಾರ್ಥನೆಯನ್ನು ಮಾಡ್ಕೊಳ್ತಿರೋ, ನಿಮ್ಮ ಬೇಡಿಕೆ ಎಷ್ಟು ಶುದ್ಧವಾಗಿರುತ್ತೋ ಆ ಕ್ಷಣವೇ ಹೋಗಿ ಬಾಬಾರವರಿಗೆ ತಲುಪುತ್ತೆ. ಅದಕ್ಕೆ ತಕ್ಕ ಪರಿಹಾರವನ್ನು ಬಾಬಾ ತಕ್ಷಣವೇ ಸಿದ್ಧ ಮಾಡಿ, ಅದಕ್ಕೆ ತಕ್ಕ ಪರಿಹಾರವನ್ನು ತಕ್ಷಣವೇ ಬಾಬಾ ಸಿದ್ಧಪಡಿಸ್ತಾರೆ. ಅದಕ್ಕೆ ತಕ್ಕ ಹಾಗೆ ಅವರೇ ಬಂದು ಆ ಜಾಗದಲ್ಲಿ ನಿಂತು ಏನು ಅಂತ ತೀರ್ಮಾನ ಮಾಡಿ ಅದನ್ನು ಸರಿಪಡಿಸಿ ನಿಮ್ಮ ಮನೆಯವರನ್ನು ಬಿಡಿಸ್ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ್ರಿ ಅಂದೆ ಸ್ನೇಹಿತರೆ. ಕೂಡ ಪಾಪ ಅಳ್ತಾ ಅಳ್ತಾನೆ ನಾನು ಹೇಳಿದ್ದೆಲ್ಲ ಕೇಳಿಸ್ಕೊಂಡು ಅಳೋದನ್ನು ನಿಲ್ಲಿಸಿ ಕೈಕಾಲು ಮುಖ ತೊಳ್ಕೊಂಡು ನಾನು ಎಲ್ಲ ಈ ರೀತಿ ಮಾಡ್ತೀನಿ ಅಂತ ಹೇಳಿ ನಗ್ನಗ್ತಾ ಹೇಳಿದರು. ದೃಢವಾದ ವಿಶ್ವಾಸದೊಂದಿಗೆ ಎದ್ದೇಳ್ರಿ ಅಂದೆ. ಅಳ್ತಾ ಅಳ್ತಾ ನೀವು ಮನೆ ಒಳಗೆ ಕೂತ್ಕೊಂಡ್ರೆ ನೀವು ಖಿನ್ನತೆಗೊಳಗಾಗ್ತೀರಿ, ಅಲ್ಲಿ ನಿಮ್ಮ ಮನೆಯವರಿಗೂ ಸಹಾಯ ಸಿಗೋದಿಲ್ಲ. ಅದ್ರ ಬದಲಿ ನೀವು ನಂಬಿದ ಗುರುವಿನ ಹತ್ರ ಈ ರೀತಿ ಆಗಿದೆ, ತಪ್ಪಿದೆಯೋ ಸರಿ ಇದೆಯೋ ನೀನೇ ಬಂದು ಅಲ್ಲಿ ನ್ಯಾಯವನ್ನು ತೀರ್ಮಾನ ಮಾಡಿಕೊಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಅದಕ್ಕೆ ತಕ್ಕ ಹಾಗೆ ಪರಿಸ್ಥಿತಿಗಳನ್ನು ನಿರ್ಮಾಣ ಮಾಡಿಕೊಡ್ತಾರೆ. ಗುರುವಿಗೆ ಅಂತಹ ಶಕ್ತಿ ಇದೆ, ಅವ್ರು ಎಂದಿಗೂ ತನ್ನನ್ನು ನಂಬಿದ ಭಕ್ತರನ್ನು ಕೈ ಬಿಡೋದಿಲ್ಲ. ತಪ್ಪು ಸರಿ ಆಮೇಲೆ ಪರಿಶೀಲನೆ ಮಾಡ್ತಾರೆ, ತಕ್ಷಣಕ್ಕೆ ನಿಮ್ಮ ಮನಸ್ಸಿಗಿರೋ ಆತಂಕವನ್ನು ನಿವಾರಣೆ ಮಾಡ್ತಾರೆ, ಹಾಗೆ ನೋವನ್ನು ನಿಲ್ಲಿಸ್ತಾರೆ, ಹಾಗೆ ನಿಮ್ಮ ಆತ್ಮವಿಶ್ವಾಸವನ್ನು ಗೆಲ್ಲಿಸ್ತಾರೆ ಅಂತ ಹೇಳಿದೆ. ಅದೇ ಥರ ಅವರು ಪ್ರಾರ್ಥನೆಯನ್ನು ಮಾಡಿದ್ರಂತೆ. ಮಾರನೇ ದಿನ ಅವರು ಫೋನ್ ಮಾಡಿದರು, ನೀವು ಹೇಳಿದಾಗೆ ಆಯಿತು, ಇದ್ದಕ್ಕಿದ್ದ ಹಾಗೆ ನಮ್ಮ ಮನೆಯವ್ರಿಗೆ ಈ ಥರ ಸಮಸ್ಯೆ ಆದಾಗ ಯಾರಿಗೋ ಫೋನ್ ಮಾಡಿದ್ರಂತೆ, ತುಂಬ ಜನ ನಮ್ಮ ಮನೆಯವರಿಗೆ ಸಹಾಯಕ್ಕೆ ಬಂದು ನಿಂತರು, ಅದೇನಾಗಿದೆ ಅದನ್ನು ನಾವು ನೋಡ್ಕೊಳ್ತೀವಿ, ಹಾಗೆ ಅದಕ್ಕೆ ಸಾಕ್ಷಿ ಸಮೇತ ಅದಕ್ಕೆ ಸಾಕ್ಷಿಗಳು ಕೂಡ ನಮ್ಮ ಹತ್ರ ಇದ್ದಾವೆ, ದಾಖಲೆಗಳು ಕೂಡ ಇದ್ದಾವೆ, ಹಾಗಾಗಿ ನೀವು ಈ ರೀತಿ ಕ್ರಮವನ್ನು ಕೈಗೊಳ್ಳಬೇಡ್ರಿ, ಅವರನ್ನು ಬಿಟ್ಬಿಡ್ರಿ ಅಂತ ಹೇಳಿ ಸ್ಟೇಷನಿಗೆ ಹೋಗೋದನ್ನು ತಪ್ಪಿಸಿ ಅವರನ್ನು ಮನೆಗೆ ಕಳಿಸಿದ್ರು ಸ್ನೇಹಿತರೆ. ವಿಶ್ವಾಸ ಅಂದರೆ ದಯಾಪೂರಿತ ದೃಷ್ಟಿ, ಕರುಣೆ, ಪ್ರೇಮ ಅಂದರೆ ಅಂತಹ ಸಂಕಷ್ಟದ ಸ್ಥಿತಿಯಲ್ಲೇ ನಾವು ಸಿಲುಕಿರಲಿ, ಆ ಸಮಯದಲ್ಲಿ ಬಾಬಾ ನನ್ನನ್ನು ಕಾಪಾಡು ತಂದೆ ಅಂತೇಳಿ ನಾವು ಪ್ರಾರ್ಥನೆ ಮಾಡಿಕೊಂಡ್ರೆ ಅವರು ಖಂಡಿತ ಆ ಸಮಸ್ಯೆಗೆ ಪರಿಹಾರ ದೊರಕಿಸ್ಕೊಟ್ಟೇ ಕೊಡ್ತಾರೆ. ಆ ಸಮಯದಲ್ಲಿ ನಾವು ಅಳೋದನ್ನು ನಿಲ್ಲಿಸಿ, ಖಿನ್ನತೆಗೆ ಜಾರದೆ, ಏನೇನೋ ಯೋಚನೆ ಮಾಡದೆ ಆ ಗುರುವನ್ನೇ ಕರಿಬೇಕು ಸಹಾಯಕ್ಕೆ, ಆ ಗುರುವನ್ನೇ ಬೇಡಬೇಕು, ಅವರನ್ನೇ ಕರಿಬೇಕು. ನೀನೇ ಬರಬೇಕು, ನೀನೇ ನನಗೆ ಸಹಾಯ ಮಾಡಬೇಕು, ನೀನೇ ರಕ್ಷಣೆ ಮಾಡಬೇಕು, ನನ್ನ ತಪ್ಪುಗಳು ಏನೇ ಇರಲಿ ಅದಕ್ಕೆ ನೀನು ಯಾವ ರೀತಿ ಒಂದು ಕ್ರಮ ಕೈಗೊಳ್ತೀಯೋ ಅದಕ್ಕೆ ನಾನು ಈ ಸಂಕಷ್ಟಕ್ಕೆ ಸಿಲುಕಿದ್ದೀನಲ್ಲ, ಇದರಿಂದ ನೀನು ನನ್ನನ್ನು ಕಾಪಾಡು, ಆಮೇಲೆ ನನ್ನಿಂದ ಏನು ತಪ್ಪುಗಳಾಯಿತು ಅಂತೇಳಿ ನಾನು ತಿದ್ಕೊಳ್ತೀನಿ, ಅದೇ ಥರ ನಿನ್ನ ಹತ್ರ ಕ್ಷಮೆ ಯಾಚಿಸಿ ನಾನು ಸರಿಪಡಿಸ್ಕೊಳ್ತೀನಿ, ಸರಿಯಾಗಿದ್ದರೆ ನನ್ನನ್ನು ಅನುಗ್ರಹಿಸು, ಆಶೀರ್ವದಿಸು, ಕೈ ಹಿಡಿದು ಮುನ್ನಡೆಸು, ಅದೇ ತಪ್ಪಾಗಿದ್ದರೆ ತಪ್ಪಾಗಿದೆ ಅಂತೇಳಿ ಸಣ್ಣ ಪುಟ್ಟ ಶಿಕ್ಷೆಗಳನ್ನು ಕೊಟ್ಟು ನನಗೆ ಬುದ್ಧಿ ಕಲಿಸು, ಪುಟ್ಟ ಶಿಕ್ಷೆಗಳನ್ನು ಕೊಟ್ಟು ನನಗೆ ಬುದ್ಧಿ ಕಲಿಸು, ಖಂಡಿತ ನಾನು ನನ್ನ ತಪ್ಪುಗಳನ್ನ ತಿದ್ಕೊಂಡು ಒಳ್ಳೆ ದಾರಿಯಲ್ಲಿ ಸಾಕ್ತೀನಿ ಅಂತೇಳಿ ನೀವು ಅವರ ಪಾದಗಳಿಗೆ ಶರಣಾಗ್ಬಿಟ್ರೆ ಖಂಡಿತ ಆ ಗುರುವು ನಿಮ್ಮನ್ನು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ ಸ್ನೇಹಿತರೆ. ಬಾಬಾ ಕರುಣಾಮಯ, ದಯಾಮಯ, ಪ್ರೇಮಮಯರಾಗಿದ್ದಾರೆ. ಖಂಡಿತ ನಿಮ್ಮ ನೆರಳಿನಂತೆ ಅವರು ಯಾವಾಗಲೂ ನಿಮ್ಮನ್ನು ಹಿಂಬಾಲಿಸ್ತಾ ಇದ್ದಾರೆ.
ಅದಕ್ಕೋಸ್ಕರ ಅವರ ನಾಮಸ್ಮರಣೆಯನ್ನು ನೀವು ಅನವರತ ಮಾಡಬೇಕು. ಸಾಯಿ ಸಾಯಿ ಬಾಬಾ ಬಾಬಾ ಅಂತ ಹೇಳಿ ನೀವು ಕೂಗ್ತಾನೆ ಇರಬೇಕು. ಸದಾ ಸಕಾರಾತ್ಮಕವಾಗಿ ಆಲೋಚಿಸ್ತಾನೆ ಇರಬೇಕು, ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಬಯಸಬೇಕು, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುವ ಚಿಂತನೆಯನ್ನು ನೀವು ಮಾಡಬೇಕು. ಈ ಸೃಷ್ಟಿ ಬ್ರಹ್ಮಾಂಡ ಕೂಡ ನಿಮ್ಗೆ ಅದೇ ರೀತಿ ಸ್ಪಂದಿಸುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದೇ ರೀತಿ ಭರವಸೆಗಳನ್ನು ನಾವು ಮೂಡಿಸ್ಕೊಳ್ತಾ ಹೋದ ಹಾಗೆ ಅದಕ್ಕೆ ಉತ್ತರವಾಗಿ ಪ್ರತಿಯಾಗಿ ಬಾಬಾರವರಿಂದ ನಮಗೆ ಉತ್ತರ ಸಿಗ್ತಾ ಹೋಗುತ್ತೆ. ಹೀಗೆ ಉತ್ತರ ಸಿಗ್ತಾ ಸಿಗ್ತಾ ಹೋದ ಹಾಗೆ ನಮ್ಮಲ್ಲಿ ಭರವಸೆ ಹೆಚ್ಚಾಗ್ತಾ ಹೋಗುತ್ತೆ. ನಿತ್ಯ ನಮ್ಮ ಒಂದೊಂದೇ ಸಮಸ್ಯೆಗಳಿಗೆ ಬಾಬಾ ಉತ್ತರ ಕೊಡ್ತಾ ಹೋದರೆ, ಆ ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾ ಹೋದರೆ ನಮ್ಮಲ್ಲಿ ಭರವಸೆಗಳು ಜಾಸ್ತಿ ಆಗ್ತಾ ಹೋಗ್ತವ. ಆ ಭರವಸೆಗಳನ್ನು ನಾವು ಜಾಸ್ತಿ ಮಾಡ್ಕೊಳ್ಬೇಕು ಅಂದರೆ ಅಷ್ಟೇ ದೃಢವಾದ ನಿರ್ಧಾರದೊಂದಿಗೆ ಗುರುವಿಗೆ ಶರಣಾಗಬೇಕು, ಭಕ್ತಿ ಇಡಬೇಕು, ಶ್ರದ್ಧೆ ಇಡಬೇಕು, ಒಳ್ಳೆ ಕೆಲಸಗಳನ್ನು ಮಾಡಬೇಕು, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ಬೇಕು. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ಸರಿದಾರಿಯಲ್ಲೇ ನಡಿತೀನಿ, ಗುರುವಿನ ಅನುಗ್ರಹ ಆಶೀರ್ವಾದ ಸಿಗುತ್ತೆ ಅನ್ನೋ ಬಲವಾದ ನಂಬಿಕೆಯೊಂದಿಗೆ ನಮ್ಮ ಮನಸ್ಥಿತಿಯನ್ನು ಬದಲಾಯಿಸಿಕೊಂಡು ಸಕಾರಾತ್ಮಕವಾಗಿ ನಾವು ಆಲೋಚನೆಗಳನ್ನು ಮಾಡ್ಕೊಳ್ತಾ ಒಳ್ಳೆಯ ದಾರಿಯಲ್ಲಿ ಸಾಗಬೇಕು ಸ್ನೇಹಿತರೆ. ವ್ಯಾಪಾರ ಅಂದರೆ ದ್ರೋಹನೇ, ವ್ಯಾಪಾರ ಅನ್ನೋದೇ ದ್ರೋಹ ಸ್ನೇಹಿತರೆ. ಅಂದರೆ ದ್ರೋಹ ಇಲ್ಲದೆ ವ್ಯಾಪಾರ ಮಾಡೋಕ್ಕಾಗೋದೇ ಇಲ್ಲ. ನಾವು ಒಂದು ಬೆಲೆಗೆ ಕೊಂಡ್ರೆ ಅದನ್ನು ನಾವು ಇನ್ನೊಂದು ಬೆಲೆಗೆ ಲಾಭಕ್ಕಾಗಿ ಮಾರೇ ಮಾರ್ತೀವಿ ಅಲ್ವಾ ಸ್ನೇಹಿತರೆ. ಅದಕ್ಕೋಸ್ಕರನೂ ಒಂದು ದಾರಿ ಇದೆ ಸ್ನೇಹಿತರೆ. ಅಂದರೆ ವರ್ಷಕ್ಕೆ ಒಮ್ಮೆ ಆದರೂ ನಾವು ದಾನ ಧರ್ಮವನ್ನು ಮಾಡಿ, ನಿಸ್ಸಹಾಯಕರ ಸೇವೆಯನ್ನು ಮಾಡಿ ಸ್ವಲ್ಪ ಹಣವನ್ನು ಅದರಲ್ಲಿ ವಿನಿಯೋಗಿಸ್ಬೇಕು. ಆಗ ನಮಗೆ ಆ ದ್ರೋಹದ ಒಂದು ಪಾಪ ತಗಲಲ್ಲ ಸ್ನೇಹಿತರೆ. ಎಲ್ಲದಕ್ಕೂ ಒಂದು ಪರಿಹಾರ ಇಲ್ಲಿದ್ದೇ ಇದೆ. ಹಾಗಾಗಿ ಯಾವುದೇ ಸಮಸ್ಯೆಗಳಿಗೆ ಹೆದರಿ ನೀವು ಕುಗ್ಗೋ ಅವಶ್ಯಕತೆ ಇಲ್ಲ. ಈ ಜೀವ ಕೊಟ್ಟಿದ್ದು ಭಗವಂತ, ಅದನ್ನು ತಗೊಳ್ಳೋ ಅಧಿಕಾರ ಅವನಿಗೆ ಮಾತ್ರ ಇದೆ ಸ್ನೇಹಿತರೆ. ಅದರ ಅಂತ್ಯವನ್ನು ಮಾಡ್ಕೊಳ್ಳೋಕ್ಕೆ ಯಾವ ಅಧಿಕಾರವೂ ನಮಗಿಲ್ಲ. ನಾವು ಆಕಸ್ಮಿಕವಾಗಿ ಆ ರೀತಿ ನಾವೇನಾದರೂ ಮಾಡ್ಕೊಂಡ್ವಿ ಅಂದರೆ ಅದು ದುರ್ಮರಣ ಅಂತ ಅನ್ಸ್ಕೊಳ್ಳುತ್ತೆ. ಹಾಗೆ ನಾವು ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ ಅನ್ನೋ ಸ್ಥಿತಿಯಲ್ಲಿ ನಾವು ಅಲ್ದಾಡಬೇಕಾಗತ್ತೆ ಅಲ್ವಾ. ಹಾಗಾಗಿ ಯಾವುದೇ ರೀತಿ ಅನಾಹುತಗಳನ್ನು ಮಾಡ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ಎಂತಹದ್ದೇ ಸಮಯ ಸಂದರ್ಭ ಬರಲಿ, ಬರ್ತವೆ. ಮನುಷ್ಯ ಅಂದಮೇಲೆ ಸಮಸ್ಯೆಗಳು ಎದುರಾಗಿ ನಿಲ್ತವೆ, ಬರ್ತಾನೆ ಇರ್ತವೆ. ಅವುಗಳನ್ನೆಲ್ಲ ಎದುರಿಸಿ ಎದುರಿಸಿನೇ ನಾವು ಮುಂದೆ ಸಾಗಬೇಕಲ್ವಾ. ಈಗ ನೀರಿಗೆ ಬಿದ್ದ ತಕ್ಷಣ ಎಷ್ಟಾದರೂ ಬಡ್ದಾಡಲೇಬೇಕು, ಏನಾದರೂ ಮಾಡಿ ದಡ ಸೇರಲಿಕ್ಕೆ ಪ್ರಯತ್ನ ಪಡಲೇಬೇಕು, ಕೂಗಲೇಬೇಕು, ಯಾರಾದರೂ ಸಹಾಯಕ್ಕೆ ಬರ್ರಿ. ಈ ರೀತಿಯೆಲ್ಲ ನಾವು ಮಾಡಿದಾಗ ನಮ್ಮ ಕೂಗಾದರೂ ಯಾರಿಗಾದರೂ ಕೇಳಿಸುತ್ತೆ, ಇಲ್ಲಾಂದರೆ ನಮ್ಗೇನಾದರೂ ಆ ಸಮಯದಲ್ಲಿ ಒಂದು ಆಸರೆಯಾಗಿ ಸಿಗುತ್ತೆ. ಇದರಿಂದ ನಾವು ಪಾರಾಗ್ತೀವಲ್ವ. ಹಾಗೆ ಯಾವುದೋ ಒಂದು ಸಮಸ್ಯೆ ನಮಗೆ ಎದುರಾದಾಗ ನಾವು ಹೆದರಬಾರ್ದು, ಅದಕ್ಕೆ ಏನು ಪರಿಹಾರ ಮಾಡ್ಕೊಳ್ಬೋದು ಅಂತೇಳಿ ನಾವು ಯೋಚನೆ ಮಾಡಬೇಕು. ಅದಕ್ಕೆ ತಕ್ಕ ಹಾಗೆ ಗುರುವಿನಲ್ಲಿ ಒಂದು ತಕ್ಷಣವೇ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಇದನ್ನು ಮಾತ್ರ ಮರಿಬಾರ್ದು. ಯಾಕಂದರೆ ಈ ಪ್ರಪಂಚದಲ್ಲಿ ನಮ್ಗೆ ಏನೇ ಸಿಗಬೇಕಾದ್ರೂ ಅವನ ಕೃಪೆಯಿಂದಲೇ ಸಿಕ್ಕಿರುತ್ತೆ, ಏನೇ ಕಳ್ಕೊಂಡಾಗಲೂ ಅದು ಅವನ ಕೃಪೆಯಿಂದಲೇ ನಾವು ಕಳ್ಕೊಂಡಿರ್ತೀವಿ. ನಾವು ಪ್ರತಿ ಉಸಿರು ಆಡ್ತಾ ಇದ್ದೀವಿ ಅಂದರೆ ಅದು ಅವನ ಆಶೀರ್ವಾದದಿಂದಲೇ ಆಡ್ತಾ ಇರೋದು ಸ್ನೇಹಿತರೆ. ಅವನು ಮನಸ್ಸು ಮಾಡಿದ್ರೆ ನಮ್ಮ ಉಸಿರನ್ನು ಈ ತಕ್ಷಣವೇ ನಿಲ್ಲಿಸ್ಬೋದು, ಹಾಗೆ ಮತ್ತೆ ನಮಗೆ ನಿಂತಿರೋ ಉಸಿರನ್ನು ಆ ತಕ್ಷಣವೇ ಆಡಿಸ್ಬೋದು ಸ್ನೇಹಿತರೆ. ಆ ಶಕ್ತಿ ಆ ಭಗವಂತನಿಗೆ, ಆ ಗುರುವಿಗೆ ಮಾತ್ರ ಇದೆ. ಹಾಗಾಗಿ ಆ ಗುರುವಿಗೆ ಇಂತಹ ಸಂದರ್ಭ ಏನಾದರೂ ನಿಮ್ಮ ಜೀವನದಲ್ಲಿ ಬಂದು ಒದಗಿದಾಗ ಆ ಗುರುವಿನಲ್ಲಿ ಸಂಪೂರ್ಣವಾಗಿ ಶರಣಾಗ್ರಿ. ಅಂತಹದ್ದೇನಾದರೂ ಸಮಸ್ಯೆ ಇದ್ದಾಗ ಅವರು ಖಂಡಿತ ಪಾರ್ ಮಾಡ್ತಾರೆ. ಅದಕ್ಕಿಂತ ಮೊದಲು ನಾವು ಏನು ಮಾಡಬೇಕಪ್ಪ ಅಂದರೆ, ನಮಗೆ ಕಷ್ಟ ಬಂದಾಗ ವೆಂಕಟರಮಣ ಅಂತೇಳಿ ನಾವು ಕೂಗೋದಲ್ಲ ಸ್ನೇಹಿತರೆ. ನಾವು ಯಾವಾಗಲೂ ದಿನನಿತ್ಯ ಅವರ ನಾಮಸ್ಮರಣೆಯನ್ನು ಮಾಡ್ತಾ, ಒಳ್ಳೆ ಕೆಲಸಗಳನ್ನು ಮಾಡ್ತಾ, ಒಳ್ಳೆ ಯೋಚನೆಗಳನ್ನು ಮಾಡ್ತಾ ನಮ್ಮ ದಾರಿಯನ್ನು ಸುಗಮವಾಗಿಸ್ಕೊಂಡು ಇಟ್ಕೊಂಡಿರಬೇಕು. ಅಂದರೆ ನಮ್ಮ ಪುಣ್ಯ ವೃದ್ಧಿಯನ್ನು ಮಾಡ್ಕೊಂಡಿರಬೇಕು. ಆ ದಾರಿಯನ್ನು ಸುಗಮವಾಗಿಟ್ಕೊಂಡಾಗ ಏನಾಗುತ್ತೆ ಅಂದರೆ ನಾವು ಎಂತಹದ್ದೇ ಕಷ್ಟತಿಯಲ್ಲಿ ಸಿಕ್ಕ ಹಾಕೊಂಡಾಗ ಗುರುವನ್ನು ಕೂಗಿದಾಗ ಆ ಗುರುವು ಆ ಸುಗಮವಾದ ದಾರಿಯಲ್ಲಿ ಬಂದ್ಬಿಡ್ತಾರೆ, ಬೇಗನೆ ನಮ್ಮ ಹತ್ರ ಬಂದು ತಲುಪ್ತಾರೆ. ಅದೇ ನಾವು ಗುರು ದಿನನಿತ್ಯ ದೇವರ ಪೂಜೆಯನ್ನು ಮಾಡ್ತೀವಿ, ನಾಮಸ್ಮರಣೆಯನ್ನು ಮಾಡ್ತೀವಿ, ಆದರೂ ಕಂಡವ್ರ ಬಗ್ಗೆ ಆಡ್ತೀವಿ, ಕೆಟ್ಟ ಕೆಲಸಗಳನ್ನು ಮಾಡ್ತೀವಿ, ಇನ್ನೊಬ್ಬರಿಗೆ ಕೆಟ್ಟದನ್ನೇ ಬಯಸ್ತೀವಿ, ಇನ್ನೊಬ್ಬರ ಬಗ್ಗೆ ಅಸೂಯೆ ಪಡ್ಕೊಳ್ತೀವಿ, ಅವರ ಒಳಿತಿನ ಬಗ್ಗೆ, ಒಳ್ಳೆಯ ಜೀವನದ ಬಗ್ಗೆ ಆಡಿಕೊಂಡು ನಗ್ತೀವಿ. ಈ ರೀತಿ ನಮ್ಮ ದಾರಿಗಳಲ್ಲಿ ನಾವು ಕಲ್ಲು ಮುಳ್ಳುಗಳನ್ನೇ ತುಂಬಿಕೊಂಡ್ರೆ ಅದನ್ನು ದಾಟಿ ಬರಲಿಕ್ಕೆ ಆ ಗುರುವಿಗೂ ಕೂಡ ಕಷ್ಟ ಆಗುತ್ತೆ ಸ್ನೇಹಿತರೆ. ನಾವು ನಮ್ಮ ದಿನನಿತ್ಯದ ಕರ್ಮಗಳಿಂದ ನಮ್ಮ ದಾರಿಯನ್ನು ಸುಗಮವಾಗಿಸಿ ಇಟ್ಕೊಂಡಿರ್ಬೇಕು, ಕ್ಲೀನಾಗಿ ಇಟ್ಕೊಂಡಿರ್ಬೇಕು. ಹೇಗಪ್ಪ ಅಂದರೆ ನೋಡಿ, ನಮ್ಮ ಮನೆ ಸುತ್ತಮುತ್ತ ಇರೋ ಜಾಗವನ್ನು ನಾವೆಷ್ಟು ವಾತಾವರಣವನ್ನು ನೀಟಾಗಿ ಇಟ್ಕೊಳ್ಳಿಕ್ಕೆ ಇಷ್ಟಪಡ್ತೀವಲ್ವ. ಸೊಳ್ಳೆ ಬರ್ತವೆ, ಆ ಕಡೆ ಈ ಕಡೆ ಗಲೀಜಿದ್ರೆ ಕಾಯಿಲೆ ಬರುತ್ತೆ ಅಂತ ಹೇಳಿ ನಾವು ಯಾವ ರೀತಿ ಜಾಗ್ರತೆ ವಹಿಸ್ತೀವೋ, ನಮ್ಮ ಮನೆ ಎದುರಿಗೆ ತಂದು ಕಸ ಮುಸುರೆ ಹಾಕ್ಬಿಟ್ರೆ ನಾವು ಸುಮ್ಮನೆ ಇರ್ತೀವ? ಏನಮ್ಮ ನಿಂಗೆ ಗೊತ್ತಾಗೋದಿಲ್ಲ, ಈ ಕಸ ಮುಸುರೆ ತಂದು ನಮ್ಮನೆ ಬಾಗಿಲಿಗೆ ಹಾಕಿದರೆ ಸಾಂಕ್ರಾಮಿಕ ರೋಗ ನಮಗೆ ಹರಡಲ್ವಾ, ನೀವು ಮಾಡಿದ ತಪ್ಪಲ್ವಾ, ನಿಮ್ಮನೆ ಹತ್ರ ಹಾಕ್ಕೊಳ್ರಿ, ಇಲ್ಲ ಅಂದರೆ ಕಸ ತೊಟ್ಟಿ ಇದೆ ಅದಕ್ಕೆ ಹಾಕ್ರಿ, ಈ ರೀತಿ ನಾವು ಸಜೆಸ್ಟ್ ಮಾಡ್ತೀವಿ ಅಲ್ವಾ. ಅದೇ ಥರ ಸ್ನೇಹಿತರೆ, ನಮ್ಮ ಸುತ್ತ ನಾವು ನಕಾರಾತ್ಮಕ ವಿಚಾರಗಳನ್ನು ಮೂಡಿಸ್ಕೊಂಡು ಕೆಟ್ಟದನ್ನೇ ಆಲೋಚಿಸ್ಕೊಂಡು ಈ ರೀತಿ ಕೆಟ್ಟ ಕೆಟ್ಟ ವಿಚಾರಗಳನ್ನು ಮಾಡ್ಕೊಳ್ತಾ ಇದ್ದಾಗ ಆ ಗುರುವು ಸುಗಮವಾಗಿ ನಮ್ಮ ಹತ್ರ ಬರಲಿಕ್ಕೆ ಹೇಗೆ ಸಾಧ್ಯ? ನೀವೇ ಯೋಚನೆ ಮಾಡಿರಿ. ಆಗ ಬರೋದು ಗುರುವಲ್ಲ, ಬರೀ ನಕಾರಾತ್ಮಕ ವಿಚಾರಗಳು, ದೆವ್ವ ಪಿಶಾಚಿ ಭೂತಗಳೇ ಬರ್ತಾವೆ ನಮ್ಮ ಹತ್ರ ಅಷ್ಟೇ. ಇನ್ನೂ ಏನಾದರೂ ನಮ್ಮ ಮನಸ್ಸಲ್ಲಿ ಅಲ್ಪ ಸ್ವಲ್ಪ ವಿಚಾರಗಳು ಆ ರೀತಿ ಮೂಡಿದರೆ, ಏನಾದರೂ ಅವಕಾಶಗಳು ಸಿಗ್ತಾ ಇದ್ದರೆ ನಾವೆಲ್ಲರೂ ಸೇರಿ, ನನ್ನನ್ನೇನು ಹೊರತುಪಡಿಸಿ ಅಲ್ಲ, ಯಾಕಂದರೆ ನಾನು ಒಬ್ಬ ಮನುಷ್ಯಳೇ ತಾನೇ, ನನಗೂ ಆಗಾಗ ಕೆಟ್ಟದು ಒಳ್ಳೆಯದು ಎಲ್ಲವೂ ಎದುರಾಗ್ತಾನೆ ಇರುತ್ತೆ ಅಲ್ವಾ. ಹಾಗಾಗಿ ಅಂಥ ವಿಚಾರಗಳು ಬಂದಾಗ ನಾವೇನು ಮಾಡಬೇಕು, ಅವನ್ನ ದೂರ ತಳ್ಳುವಂಥ ಆತ್ಮವಿಶ್ವಾಸವನ್ನು ಮೂಡಿಸ್ಕೊಳ್ಬೇಕು. ಈಗ ಯಾರಾದರೂ ನಮಗೆ ಒಂದು ಸುಡ್ತೀನಿ ಅಂತ ಹೇಳಿ ಹತ್ರ ಬಂದರೆ ನಾವು ಸುಮ್ಮನಿರ್ತೀವ? ತಳ್ತೀವಿ ತಾನೇ, ತಪ್ಪಿಸ್ಕೊಳ್ತೀವಿ ತಾನೇ. ಆ ರೀತಿ ನಾವು ಕೂಡ ಕೆಟ್ಟದನ್ನು ಯಾರಾದರೂ ಹೇಳಲಿಕ್ಕೆ ಬಂದರೆ, ಕೆಟ್ಟದನ್ನು ಯಾರಾದರೂ ಮಾಡ್ಲಿಕ್ಕೆ ಬಂದರೆ ಹೇಗೆ ನಾವು ಅದರಿಂದ ತಪ್ಪಿಸ್ಕೊಳ್ತೀವೋ ಹಾಗೆ ನಕಾರಾತ್ಮಕ ವಿಚಾರಗಳು ನಮ್ಮನ್ನು ಆಳಲಿಕ್ಕೆ ಬಂದಾಗ ನಾವು ಅವುಗಳನ್ನು ದೂರ ತಳ್ಳಿಬಿಡಬೇಕು. ನಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಿರಬೇಕು. ನಾವು ಶಕ್ತಿಶಾಲಿ, ನಾವು ಗುರುವಿನ ಮಾರ್ಗದರ್ಶನದಲ್ಲಿ ನಡೀತಾ ಇದ್ವಿ, ನಾವೆಂದಿಗೂ ತಪ್ಪುಗಳನ್ನು ಮಾಡಬಾರ್ದು ಅಂತ ಹೇಳಿ ನಾವು ಅಂದ್ಕೊಂಡಿದ್ದೀವಿ. ಹಾಗಾಗಿ ನಾನು ಒಳ್ಳೆಯ ವಿಚಾರಗಳನ್ನೇ ಮಾಡ್ತೀನಿ, ಒಳ್ಳೆಯದನ್ನೇ ಮಾತಾಡ್ತೀನಿ, ಯಾರ ಬಗ್ಗೆನೂ ದ್ವೇಷ ಮಾಡಲ್ಲ, ಅಸೂಯೆ ಪಡ್ಕೊಳ್ಳೋದಿಲ್ಲ, ಜೀವನದಲ್ಲೂ ಹೋಗಿ ಏನಾಗ್ತಾ ಇದೆ ಅಂತ ಹೇಳಿ ಇಣುಕಿ ನೋಡೋದಿಲ್ಲ. ಆ ಥರ ಸ್ವಭಾವಗಳನ್ನೆಲ್ಲ ನಾನು ಈಗ ಬಿಟ್ಟು ಬದಲಾಗ್ತಾ ಇದ್ದೀನಿ ಅಂತ ಹೇಳಿ ನಾವು ಅನ್ಕೊಂಡಿದ್ದೀವಿ ಅಂದರೆ ಅಷ್ಟೇ ದೃಢವಾಗಿ ನಿಲ್ಲಬೇಕಾಗತ್ತೆ ಆ ವಿಚಾರದ ಬಗ್ಗೆ. ಆಗ ಏನಾಗುತ್ತೆ ಅಂದರೆ ನಮ್ಮ ಪ್ರತಿ ಪ್ರಾರ್ಥನೆಗೂ ಫಲ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಒಂದು ಏನಾದರೂ ತಕ್ಷಣ ನೆನೆಸ್ಕೊಂಡ್ವಿ ಅಂದರೆ ಅದು ಆಗ್ತಾ ಹೋಗುತ್ತೆ. ಈ ರೀತಿ ನಮ್ಮ ಸಂಪರ್ಕವನ್ನು ನಾವು ಬಾಬಾನ ಜೊತೆ ಬೆಸೆದುಕೊಳ್ಬೇಕಾಗತ್ತೆ. ಈ ರೀತಿ ಸಂಪರ್ಕವನ್ನು ಬೆಸೆದುಕೊಳ್ಬೇಕಾದ್ರೆ ನಮ್ಮಲ್ಲಿರುವ ಕೆಟ್ಟ ವಿಚಾರಗಳೆಂಬ ಕಳೆಯನ್ನು ನಾವು ಕಿತ್ತಾಕಬೇಕಾಗತ್ತೆ. ನಮ್ಮ ಮನೆಯ ಸುತ್ತ ನಾವು ಒಳ್ಳೊಳ್ಳೆ ಹೂವಿನ ಗಿಡಗಳನ್ನು, ಗಾಳಿ ಬರುವ ಗಿಡಗಳನ್ನು ಹೇಗೆ ಬೆಳೆಸ್ಕೊಳ್ತೀವೋ, ಮನಿ ಪ್ಲ್ಯಾಂಟ್ ಬೆಳೆಸೋದ್ರಿಂದ ಸಮೃದ್ಧಿ ಸಿಗುತ್ತೆ ಅಂತ ಹೇಳಿ ಹೇಗೆ ಬೆಳೆಸ್ತೀವೋ,
ಅದೇ ಥರ ಲೋಳೆ ಸರ ಗಿಡವನ್ನು ಬೆಳೆಸೋದ್ರಿಂದ ಹೇಗೆ ನಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ನಾವು ಅಂದ್ಕೊಳ್ತೀವೋ,
ಬೆಳೆಸೋದ್ರಿಂದ ಒಳ್ಳೆಯದಾಗತ್ತೆ ಅಂತ ಹೇಳಿ ಹೇಗೆ ವಿಶ್ವಾಸವಿಟ್ಟು ಬೆಳೆಸ್ಕೊಳ್ತೀವೋ ಹಾಗೆ ನಮ್ಮ ಸುತ್ತಮುತ್ತನೂ ನಾವು ಒಳ್ಳೊಳ್ಳೆ ವಿಚಾರಗಳನ್ನೇ, ಹಾಗೆ ನಮ್ಮ ಮನಸ್ಸಿನ ತುಂಬನೂ ನಾವು ಒಳ್ಳೊಳ್ಳೆ ವಿಚಾರಗಳನ್ನೇ ಬೆಳೆಸ್ಕೊಳ್ಬೇಕು. ಮೊದಲು ನಮ್ಮ ಅಂತರಾತ್ಮವನ್ನು, ನಮ್ಮ ಮನಸ್ಸನ್ನು, ನಮ್ಮ ಆಲೋಚನೆಗಳನ್ನು ಶುದ್ಧಗೊಳಿಸ್ಕೊಂಡಾಗ ಇದ್ದಕ್ಕಿದ್ದ ಹಾಗೆ ನಾವು ಕೂಡ ಸಜ್ಜನರಾಗಿ ಪರಿವರ್ತನೆ ಆಗ್ತೀವಿ ಸ್ನೇಹಿತರೆ.
ನಮ್ಮಲ್ಲೂ ಕೂಡ ಸದ್ಗುಣಗಳುಂಟಾಗ್ತವೆ. ಆಗ ಆ ಭಗವಂತ ನಮ್ಮ ಜೊತೆಗಿರುವ ಅನುಭವ ಅನುಭೂತಿಗಳು ಕ್ಷಣ ಕ್ಷಣಕ್ಕೂ ನಮ್ಮಲ್ಲಿ ಮೂಡ್ತಾ ಬರ್ತವೆ, ನಮ್ಮೆದುರಿಗೆ ಕಾಣಿಸ್ಕೊಳ್ಳಿಕ್ಕೆ ಶುರುವಾಗ್ತವೆ. ಪ್ರಕೃತಿ ಕೂಡ ನಮಗೆ ಹತ್ತು ಹಲವು ರೀತಿಯಲ್ಲಿ ಮಾರ್ಗದರ್ಶನ ಕೊಡುತ್ತೆ. ಪ್ರತಿಯೊಂದು ನಮ್ಮ ಹೆಜ್ಜೆ ಕೂಡ ಒಂದು ಮಾರ್ಗದರ್ಶನ, ಒಂದು ಪಾಠವನ್ನು ಕಲಿಸ್ತಾನೆ ಇರುತ್ತೆ. ನಾವು ಅದನ್ನು ಪಾಠವಾಗಿ ಕಲ್ತ್ಕೊಂಡು ಒಳ್ಳೆಯ ಹೆಜ್ಜೆಗಳನ್ನ ಇಟ್ಟರೆ ನಮ್ಮ ಮುಂದಿನ ಜೀವನದಲ್ಲಿ ಒಳ್ಳೆಯದಾಗತ್ತೆ. ಇಲ್ಲಪ್ಪ ಅದೇನು ಎಡವುತ್ತಾನೆ ಇರ್ತೀವಿ, ಬೀಳ್ತಾನೆ ಇರ್ತೀವಿ, ಅದೇನು ಮಾಮೂಲಿ ಅಂತ ಹೇಳಿ ನಾವು ಅಂದ್ಕೊಳ್ತಾ ಹೋದರೆ ಅದೇ ಜೀವನನೇ ನಾವು ಸಾಗಿಸ್ಬೇಕಾಗತ್ತೆ. ಈ ಭೂಮಿ ತಪೋಭೂಮಿ, ಸ್ವರ್ಗ, ಇಲ್ಲಿ ಎಲ್ಲವೂ ಇದೆ. ಹಾಗಾಗಿ ದೇವತೆಗಳು ಸಹ ಮಾನವ ಜನ್ಮ ಪಡೆದು ಈ ಭೂಲೋಕದಲ್ಲಿ ಬಾಳಬೇಕು ಅಂತ ಹೇಳಿ ಒಂದು ಆಸೆಯನ್ನು ವ್ಯಕ್ತಪಡಿಸ್ತಾರಂತೆ ಗೊತ್ತಾ ಸ್ನೇಹಿತರೆ. ಅಂಥ ಪುಣ್ಯ ಭೂಮಿ ಈ ಭೂಮಿ. ನಾವಿಲ್ಲಿ ಇದ್ದೀವಿ ಅಂದರೆ ಅದು ಯಾವುದೋ ಜನ್ಮದ ಪುಣ್ಯದ ಫಲವೇ. ಆದರೆ ಆ ಫಲ ಸಿಕ್ಕಿದೆ ಅಲ್ಲ, ಅದನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನ, ನಮ್ಮ ಮುಂದಿನ ಸುಖ ದುಃಖಗಳು ನಿಂತಿರ್ತವೆ. ಈ ಕರ್ಮಗಳು ಎಷ್ಟು ಶುದ್ಧವಾಗ್ತಾ ಹೋಗ್ತವೋ ಅದಕ್ಕೆ ತಕ್ಕ ಫಲಗಳು ಕೂಡ ನಮಗೆ ಸಿಗ್ತಾ ಹೋಗ್ತವೆ. ಈ ಜನ್ಮದಲ್ಲಿ ಏನು ತಪ್ಪುಗಳನ್ನು ಮಾಡದೇ ಇರ್ಬೋದು, ಆದರೂ ನಮ್ಮ ಪ್ರಾರಬ್ಧ ಅನ್ನೋದೊಂದು ಇರುತ್ತಲ್ಲ, ಅದನ್ನು ಅನುಭವಿಸ್ತಾ ಇದ್ದೀವಿ. ಖಂಡಿತವಾಗಿ ಆ ಗುರುವಿನ ಮೊರೆ ಹೋಗಿದ್ದೀವ, ಖಂಡಿತ ಬಾಬಾ ಅದಕ್ಕೊಂದು ಪರಿಹಾರ ಮಾರ್ಗವನ್ನು ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಗುರುವು ಅದಕ್ಕೊಂದು ಒಳ್ಳೆಯ ದಾರಿಯನ್ನು, ಪರಿವರ್ತನೆಯನ್ನು ಕೊಡ್ತಾರೆ ಸ್ನೇಹಿತರೆ. ನಂಬಿಕೆ ಇಡ್ರಿ. ಗಳಿದಾವೆ ಅಂತ ಹೇಳಿ ಪ್ರಾಣ ಕಳ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ. ಯಾರಾದರೂ ಅಕ್ಕಪಕ್ಕ ನೋಡಿ ನಗ್ತಾ ಇದ್ದಾರೆ ನಮ್ಮ ಕಷ್ಟಗಳನ್ನು, ಕೆಟ್ಟ ಸ್ಥಿತಿಯನ್ನು, ಜನ ಬಂದು ಅವಮಾನ ಮಾಡೋದನ್ನು ಅಂತ ಅಂದ್ಕೊಂಡು ಹೆದರಿ ಸತ್ತು ಹೋಗ್ಬಿಟ್ರೆ ನಾವು ಸತ್ತು ಹೋಗ್ತೀವಿ ಅಲ್ವಾ? ಆ ಸಮಸ್ಯೆಗಳೇನು ಸಾಯಲ್ಲಲ್ಲ. ಹೆದ್ರು ಬೇಡ್ರಿ. ಇವತ್ತು ನಮ್ಮ ಮನೆಯಲ್ಲಿ ಸಮಸ್ಯೆ ಆಗಿದೆ, ನಾಳೆ ಅದು ಇನ್ನೊಬ್ರ ಮನೇಲಾಗತ್ತೆ, ನಾಡ್ದೆ ಇನ್ನೊಬ್ರ ಮನೆಯಲ್ಲಾಗತ್ತೆ. ಅದಕ್ಕೋಸ್ಕರ ನಾವ್ಯಾಕೆ ಚಿಂತೆ ಮಾಡಬೇಕು? ಇವತ್ತಿರೋ ಸಮಸ್ಯೆ ನಾಳೆ ಆಗಲೇ ಇರೋದಿಲ್ಲ, ನಾಳೆ ಪರಿಹಾರ ಕಂಡ್ಕೊಂಡಿರುತ್ತದು. ಹಾಗಾಗಿ ಅದಕ್ಕೋಸ್ಕರ ಯಾಕೆ ಸಾವಿನ ನಿರ್ಣಯವನ್ನು ತಗೊಳ್ತೀರಾ, ಬದುಕನ್ನು ಅಂತ್ಯಗೊಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಾ? ಆ ರೀತಿ ಮಾಡಬೇಡ್ರಿ. ಎಲ್ಲ ಅವತಾರಗಳಲ್ಲೂ ಬಂದು ನಾನು ನಿನ್ನ ಜೊತೆಗಿದ್ದೀನಿ, ನೀನು ಒಳ್ಳೆಯ ಕರ್ಮ ಮಾಡು, ಸದಾ ನಾನು ನಿನಗೆ ಗುರುವಾಗಿ, ರಕ್ಷಣೆಯಾಗಿ, ಬೆಂಬಲಿಗನಾಗಿ ನಿನ್ನ ಜೊತೆಗೆ ಇರ್ತೀನಿ. ಆ ಅನುಭವಗಳನ್ನು, ಅನುಭೂತಿಗಳನ್ನು ನಾನು ಹೆಜ್ಜೆ ಹೆಜ್ಜೆಗೆ ಹೆಜ್ಜೆ ಹೆಜ್ಜೆಗೂ ಕೊಡ್ತಾನೆ ಇರ್ತೀನಿ. ಆದರೆ ನೀನೇ ಅದನ್ನು ತಿರಸ್ಕರಿಸಿ ನಿನಗೆ ಬೇಕಾದ ರೀತಿಯಲ್ಲಿ ಜೀವನವನ್ನು ಆಯ್ಕೆ ಮಾಡ್ಕೊಳ್ತೀಯ. ತಪ್ಪಿಗೆ ನನ್ನನ್ನು ಹೊಣೆ ಮಾಡಬೇಡ. ನಿನ್ನ ತಪ್ಪಿಗೆ ನನ್ನನ್ನು ಹೊಣೆ ಮಾಡ್ತೀಯ, ಜವಾಬ್ದಾರನನ್ನಾಗಿಸ್ತೀಯ. ಭಗವಂತ ನನಗೆ ಯಾಕಿಂತ ಹಣೆ ಬರವನ್ನು ಕೊಟ್ಟೆ, ಯಾಕಿಂತ ಜೀವನವನ್ನು ಕೊಟ್ಟೆ, ಇಂಥ ಜೀವನ ಕೊಡೋ ಬದಲು ನನಗೆ ಈ ಜನ್ಮ ಕೊಡದಿದ್ರೇನೆ ಒಳ್ಳೇದಿತ್ತಲ್ಲ ಅಂತೇಳಿ ಪ್ರಶ್ನೆ ಮಾಡ್ತೀವಿ ಅಲ್ವಾ ಸ್ನೇಹಿತರೆ? ಆದರೆ ಯಾವತ್ತಾದರೂ ನಮ್ಮ ಕರ್ಮಗಳ ಬಗ್ಗೆ ಒಂದ್ಸರಿನಾರ ಯೋಚಿಸ್ತೀವ? ನಮ್ಮ ಆಲೋಚನೆಗಳು ಅಷ್ಟು ಪರಿಶುದ್ಧವಾಗಿದಾವ? ನಾವು ಅಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಪರಿಪೂರ್ಣರಾಗಿದ್ದೀವ? ಹಾಗಾದರೆ ನಾವು ಒಂದು ಇರುವೆನೂ ಸಾಯಿಸಿದಷ್ಟು ಪುಣ್ಯವನ್ನು ಗಳಿಸಿದೀವ? ಒಂದು ಕೊಂಕು ಮಾತಾಡ್ದಷ್ಟು, ಯಾರ ಬಗ್ಗೆನೂ ಒಂದು ಕೆಟ್ಟ ನುಡಿ ಎತ್ತದಷ್ಟು, ಒಂದು ಮನಸ್ಸಲ್ಲಿ ಒಂದು ಅಸೂಯೆ ಪಡೆದಷ್ಟು ನಾವು ಶುದ್ಧರಾಗಿದ್ದೀವ? ಒಮ್ಮೆ ನಮ್ಮನ್ನೇ ನಾವು ಕೇಳ್ಕೋಬೇಕು ತಾನೆ. ದೇವರನ್ನು ಪ್ರಶ್ನೆ ಮಾಡೋ ಬದಲು ಗುರುವಿಗೆ ಬೆರಳು ಮಾಡಿ ತೋರಿಸುವ ಮೊದಲು ನಾವು ಅಷ್ಟು ಪರಿಶುದ್ಧರ ಅಂತ ಹೇಳಿ ಒಮ್ಮೆ ನಮ್ಮನ್ನು ನಾವು ಕೇಳ್ಕೋಬೇಕು ತಾನೆ. ಆಮೇಲೆ ನಾವು ಅಷ್ಟು ಪರಿಶುದ್ಧರು ಅಂತ ಹೇಳಿ ನಮಗೆ ನಂಬಿಕೆ ಇದ್ದರೆ 100ಕ್ಕೆ 100% ಆಗ ನಾವು ಗುರುವನ್ನು ಪ್ರಶ್ನೆ ಮಾಡ್ಬೋದು ಅಲ್ವಾ? ಹಾಗಾದರೆ ನೀವು ಪ್ರಶ್ನೆ ಮಾಡ್ತೀರಾ ಗುರುವನ್ನು? ನೀವು ಅಷ್ಟು ಪರಿಶುದ್ಧರ? ಕಮೆಂಟ್ ಮಾಡಿ ತಿಳಿಸ್ರಿ.
ಹಾಗೆ ಇಲ್ಲಿ ವಿಚಾರ ಒಂದೇ, ಗಿಡ ಮರ ಪಕ್ಷಿ ಪ್ರತಿಯೊಂದು ಜೀವಿಗೂ ಇಲ್ಲಿ ತನ್ನದೇ ಆದ ಹೋರಾಟದ ಮೇಲೆಯೇ ಅದರ ಜೀವನ ನಿಂತಿದೆ. ಅದರ ಅರಿವು ನಿಮಗಿರಲಿ. ನಾವು ಮನುಷ್ಯರು, ನಮಗೊಂದು ಸ್ಟೇಟಸ್ ಅನ್ನೋದಿರುತ್ತೆ, ಪ್ರತಿಷ್ಠೆ ಅನ್ನೋದಿರುತ್ತೆ, ಗೌರವ ಅನ್ನೋದಿರುತ್ತೆ, ನಾನು ನನ್ನದು ಅನ್ನೋದಿರುತ್ತೆ, ಅಭಿಮಾನ ಅನ್ನೋದಿರುತ್ತೆ. ಯಾರ ಬಗ್ಗೆ ಯಾರೆದುರಿಗೂ ತಲೆ ತಗ್ಗಿಸ್ಬಾರ್ದಪ್ಪ, ಅವಮಾನ ಮರ್ಯಾದೆ ಅನ್ನೋದು ನಮಗೆ ಕಾಡತ್ತೆ. ಪ್ರಾಣಿ ಪಕ್ಷಿಗಳು ಏನು ಮಾಡ್ಬೇಕು ಹೇಳ್ರಿ? ಮನೆ ಇರಲ್ಲ, ಏನೂ ಇರಲ್ಲ, ಆಹಾರ ಕೊಡೋರು ಇರಲ್ಲ, ಇರೋದಿಲ್ಲ. ಇವತ್ತು ಅವಕ್ಕೆ ಜ್ವರ ಬಂದಿದೆ ಅಂದರೆ ನೋಡೋರು ಇರೋದಿಲ್ಲ. ರೋಡಲ್ಲಿ ಸತ್ ಬಿದ್ದರೆ ಅವಕ್ಕೆ ಏನಾಗಿದೆ, ಕಾಲು ಮುರಿದಿದೆಯಾ ಕೈ ಮುರಿದಿದೆಯಾ ಅಂತೇಳಿ ನೋಡೋರ್ ಗತಿ ಇಲ್ಲ, ಆಸ್ಪತ್ರೆಗೆ ಸೇರಿಸೋರ್ ಗತಿ ಇಲ್ಲ. ಮನುಷ್ಯರಿಗೊಂದು ನ್ಯಾಯ, ಪ್ರಾಣಿ ಪಕ್ಷಿಗಳಿಗೊಂದು ನ್ಯಾಯನ. ಭಗವಂತಗಳಿಗೆ ಏನಾಗ್ತಾ ಇದೆ, ಪಕ್ಷಿಗಳಿಗೆ ಏನಾಗ್ತಾ ಇದೆ, ಆಹಾರ ಸಿಗ್ತಾ ಇದೆಯಾ, ನೀರು ಸಿಗ್ತಾ ಇದೆಯಾ, ಇದ್ರ ಬಗ್ಗೆ ನಾವು ಒಂದು ದಿವಸನೂ ಯೋಚನೆ ಮಾಡೋದಿಲ್ಲ. ಕೇವಲ ಬರೀ ನಮ್ಮ ಬಗ್ಗೆನೇ ಚಿಂತೆ, ನಮ್ಮ ಮಕ್ಕಳ ಬಗ್ಗೆನೇ ಚಿಂತೆ, ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆನೇ ಚಿಂತೆ, ಅವ್ರ ಮದುವೆ ಬಗ್ಗೆನೇ ಚಿಂತೆ, ಅವ್ರ ಮುಂದಿನ ಭವಿಷ್ಯದ ಬಗ್ಗೆನೇ ಚಿಂತೆ, ಅವ್ರಿಗೆ ಒಳ್ಳೆ ಕೆಲಸ ಸಿಗಬೇಕು, ಒಳ್ಳೇದಾಗಬೇಕು, ಇದ್ರ ಬಗ್ಗೆನೇ ನಾವು ಚಿಂತೆ ಮಾಡ್ತೀವಲ್ವ. ಎಷ್ಟು ಸ್ವಾರ್ಥಿಯಲ್ಲ ಮನುಷ್ಯ. ಹಾಗೆ ಭಗವಂತ ಕಾಲ ಕಾಲಕ್ಕೆ ಇಲ್ಲಿ ಎಲ್ಲವನ್ನ ಒಂದು ರೀತಿಯಲ್ಲಿ ಪರಿವರ್ತನೆಗೊಳಿಸ್ತಾನೇ ಹೋಗ್ತಾರೆ. ತಕ್ಕ ಹಾಗೆ ನಮಗೆ ಬುದ್ಧಿ ಪಾಠಗಳನ್ನು ಕೊಡ್ತಾನೆ ಹೋಗ್ತಾರೆ. ನಮ್ಮ ಕರ್ಮ, ಗುಣ, ರೀತಿ, ನೀತಿ, ನಡವಳಿಕೆಗಳು, ಯೋಚನೆಗಳು ಯಾವ ರೀತಿ ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಹೊಂದುತ್ತಾ ಹೋಗ್ತವೋ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಹಾಗಾಗಿ ನಿಸ್ಸಹಾಯಕರ ಸೇವೆ ಮಾಡಿ, ದಾನ ಮಾಡಿ, ಧರ್ಮ ಮಾಡಿ, ಪ್ರಾಣಿ ಪಕ್ಷಿಗಳಿಗೆ ನೀರು ಕೊಡಿ, ಕಾಳು ಕೊಡಿ. ಇಲ್ಲಿ ನೀವು ಎಷ್ಟಾದರೂ ಸಂಪಾದನೆ ಮಾಡಿರಿ, ಎಷ್ಟಾದರೂ ಕೂಡಿಡ್ರಿ, ಆ ಹಣವನ್ನು ಅಲ್ಪ ಮಟ್ಟಿಗಾದರೂ ಒಳ್ಳೆಯದಕ್ಕೆ ಉಪಯೋಗಿಸ್ರಿ. ಇದೇ ನಿಮಗೆ ಪುಣ್ಯವಾಗಿ ನಿಮ್ಮ ಜೊತೆಗೆ ಬರೋದು, ಹಾಗೆ ನಿಲ್ಲೋದು ಎಲ್ಲ ಸಂದರ್ಭದಲ್ಲೂ ಸ್ನೇಹಿತರೆ. ಇದ್ರೂ ಕೂಡ ಒಮ್ಮೊಮ್ಮೆ ಅದು ನಿಮಗೆ ಯಾವುದೇ ರೀತಿ ಉಪಯೋಗಕ್ಕೆ ಬರಲ್ಲ. ಆದರೆ ನೀವು ಗಳಿಸಿದ ಪುಣ್ಯ ಇರುತ್ತಲ್ಲ, ಹಣ ಇರಲಿ ಬಿಡಲಿ, ಅದು ಬಂದು ನಿಮ್ಮ ಜೊತೆಗೆ ನಿಲ್ಲುತ್ತೆ ಸ್ನೇಹಿತರೆ. ಈ ಮಾತನ್ನಂತೂ ಮರಿಬೇಡ್ರಿ ಸ್ನೇಹಿತರೆ. ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದ ನಿಮ್ಮ ಜೊತೆಗಿದೆ. ಅವರಿಗೆ ನೀವು ಯಾವ ರೀತಿ ಸ್ಪಂದಿಸಬೇಕು ಅನ್ನೋದು ಈಗಾಗಲೇ ನಿಮಗೆ ಅರ್ಥ ಆಗಿದೆ ಅನಿಸುತ್ತೆ ಈ ವಿಡಿಯೋದಿಂದ. ಈ ವಿಡಿಯೋ ನಿಮಗೆ ಇಷ್ಟವಾದರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನುಗ್ರಹ ಆಶೀರ್ವಾದ ಎಲ್ಲರಿಗೂ ಸದಾ ಸಿಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಸ್ನೇಹಿತರೆ, ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ,
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.